So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಂಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈ ಮನೆಯಲ್ಲಿ ಸರಳತೆಗೆ ಮತ್ತೊಂದು ಹೆಸರೇ ಮೋಕ್ಷಿತ.
ಸರಳತೆ. ಮೋಕ್ಷಿ ಈ ಸೌಂಡು
ಈ ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿಯಾಗಿ ಉತ್ತಮ ತ್ರಿವಿಕ್ರಮ.
ವ್ಯಕ್ತಿತ್ವ ವಿಕ್ಕಿ
ಆಟ ಆಡೋದ್ರಲ್ಲಿ ಉತ್ತಮ, ಉತ್ತಮೋತ್ತಮ ತ್ರಿವಿಕ್ರಮ.
ವಾವ್
ಬಿಗ್ ಬಾಸ್ನ ಈ ಸೀಸನ್ಗೆ ಒಂದು ಹೊಸ ಸ್ವರವನ್ನು ತಂದುಕೊಟ್ಟ ಗ್ರಾಮೀಣ ಪ್ರತಿಭೆ ಹನುಮಂತ.
ಹನುಮಂತಣ್ಣ. ಹೌದು,
ದೋಸ್ತ, ನಿನಗೆ ಮನದಾಳದ ಅಭಿನಂದನೆಗಳು.
ಮಸ್ತ್ ಗುರು,
ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಪರವಾಗಿಲ್ಲ ಗುರು. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಕ್ಲಿಯರಾಗಿ ಗೊತ್ತಾಗ್ತಿದೆ, ವಾಲ್ ಆಫ್ ಫೇಮ್ ಅನ್ನೋದೇನು ಬರ್ತಿತ್ತು ಮೊದಲು, ಆ ಥರ ಇಲ್ಲ. ಪ್ರೀವಿಯಸ್ ಸೀಸನ್ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು, ಬಟ್ ಈ ಸಲ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ಅವ್ರನ್ನ ಕರ್ಕೊಬಂದು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಹಿಂಗೆ ನಿಲ್ಲಿಸಿ ಜನಗಳು ಅವ್ರ ಅವ್ರ ಫ್ಯಾನ್ಸ್ಗಳು ಅವರೆಲ್ಲ ಮುಂದೆ ಇರ್ತಾರೆ. ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಏನೊಂದು ಸ್ಕ್ರೀನ್ ಇದೆ, ಸೊ ಅಲ್ಲಿ ಅವರ ಮೆಮೊರೀಸ್ ಎಲ್ಲ ಕೂಡ ಇಲ್ಲಿವರೆಗೆ ಏನಾಗಿದೆ ಅದೆಲ್ಲ ತೋರಿಸ್ತಾರೆ, ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ಸೊ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಇದು ಡಿಫ್ರೆಂಟಾಗಿ ಟ್ರೈ ಮಾಡಿರುವಂಥದ್ದು ನನಗೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಇಲ್ಲಿ ಮೋಕ್ಷಿಗೆ ಸಿಕ್ಕಾಬಟ್ಟೆ ಸೌಂಡ್ ಬರ್ತಿರುವಂಥದ್ದು, ವಿಕ್ಕಿಗೆ ಜಾಸ್ತಿ ಬರ್ತಾಯಿದೆ, ಹನುಮಂತನಿಗೂ ಜಾಸ್ತಿ ಬರ್ತಾಯಿದೆ. ಒಳ್ಳೆ ಸೌಂಡ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು ಫ್ಯಾನ್ಸ್ಗಳು. ನೈಸ್ ಗುರು, ಇಷ್ಟೊಂದು ಪ್ರೀತಿ ಸಿಗ್ತಿರೋದು ನೋಡ್ರೆ ನಮಗೇನೆ ಖುಷಿ ಆಗುತ್ತೆ, ಒಳ್ಳೇದಾಗಲಿ. ಆ್ಯಂಡ್ ಇಲ್ಲಿ ಒಂದೊಂದು ಕೆಲವೊಂದು ಮಾತುಗಳಿದೆ, ಕೇಳಿಸ್ಕೊಳ್ಳಿ.
ಈ ಮನೆಯಲ್ಲಿ ಸರಳತೆಗೆ
ಸರಳತೆ. ಆ್ಯಕ್ಚುಲಿ ಮೋಕ್ಷಿ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಸಿಂಪಲ್ ಸಿಂಪಲ್ ಹುಡುಗಿಗಳು, ಅದಕ್ಕೆ ಅಂತ ಅನ್ಸುತ್ತೆ ಮೇ ಬಿ ತುಂಬ ಜನದ ಪ್ರೀತಿನ ಸಂಪಾದನೆ ಮಾಡಿರೋದು. ಅವ್ರ ಒಳ್ಳೆತನದ ಜೊತೆಗೆ ಇಲ್ಲಿ ಸಿಂಪಲ್ ಆಗಿರುವಂಥದ್ದು ಏನಿದೆ ಅದು ತುಂಬ ಜನ ಅಟ್ರಾಕ್ಟ್ ಮಾಡುತ್ತೆ. ಸೊ ಅದು ಕೂಡ ಆಗುತ್ತೆ. ಇಲ್ಲಿ
ಮತ್ತೊಂದು ಹೆಸರೇ ಮೋಕ್ಷಿತ.
ಸೌಂಡ್ ಸಿಕ್ಕಾಡಬೇಕ ಬಂತಲ್ಲ, ಕ್ರೇಜಿ. ಆ್ಯಂಡ್ ಹೊರಗಡೆ ಕೂಡ ಇದೇ ರೀತಿ ಸಪೋರ್ಟ್ ಇದೆ, ನಾವು ಪೋಲ್ಗಳೆಲ್ಲ ನೋಡ್ತಾ ಇದ್ವಿ. ನೈಸ್, ಒಳ್ಳೆ ಸಪೋರ್ಟ್ ಸಿಗ್ತಿದೆ.
ವ್ಯಕ್ತಿತ್ವದ ಆಟದಲ್ಲಿ ವ್ಯಕ್ತಿಯಾಗಿ ಉತ್ತಮ ತ್ರಿವಿಕ್ರಮ.
ವ್ಯಕ್ತಿತ್ವಗಳ ಆಟದಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಉತ್ತಮ ಸಿಗ್ತಾ ಇದೆ, ಉತ್ತಮರಲ್ಲಿ ಉತ್ತಮ ಸಿಗ್ತಾ ಇದೆ, ಕ್ರೇಜಿ. ಆ್ಯಂಡ್ ಒಂದು ನಿಮಿಷ,
ಆಟ ಆಡೋದ್ರಲ್ಲಿ ಉತ್ತಮ, ಉತ್ತಮೋತ್ತಮ ತ್ರಿವಿಕ್ರಮ. ಬಿಗ್
ಮಸ್ತು ಗುರು. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ವಿಕ್ಕಿ ಅಂತ ಬಂದಾಗ ತುಂಬ ಪ್ರಾಪರ್ ಪ್ಲ್ಯಾನ್ ಇಟ್ಕೊಂಡು ಆಡ್ತಾ ಇದ್ವು ಆಡ್ತಿರುವಂಥ ವ್ಯಕ್ತಿ. ಒಂದು ಹೋದ ವಾರದಲ್ಲಿ ಒಂದು ಸ್ವಲ್ಪ ಮಿಸ್ ಆಯಿತು ಅನ್ನೋದು ಬಿಟ್ಟರೆ ಇನ್ ಕಂಪ್ಲೀಟ್ ಜರ್ನಿ ತುಂಬ ಚೆನ್ನಾಗಿ ಹೋಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಪ್ರಾಪರ್ ಪ್ಲ್ಯಾನ್ ಇಟ್ಕೊಂಡು ಕಪ್ ಗೆಲ್ಲೋಕ್ಕೋಸ್ಕರನೇ ಬಂದಿದ್ದಾರೆ. ನಿಮ್ಗೆ ಅನ್ಸುತ್ತೆ ಗೈಸ್, ವ್ಯಕ್ತಿತ್ವಗಳ ಆಟ ಇಟ್ಕೊಂಡು ಇವಾಗ ಅವರೇ ಹೇಳಿದ ಹಾಗೆ ಗೆಲ್ತಾರ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಬಾಸ್ನ ಈ ಸೀಸನ್ಗೆ ಒಂದು ಹೊಸ ಸ್ವರವನ್ನು ತಂದುಕೊಟ್ಟ ಗ್ರಾಮೀಣ ಪ್ರತಿಭೆ
ಖಂಡಿತವಾಗ್ಲೂ ಹೌದು ಗುರು. ಇನ್ಫ್ಯಾಕ್ಟ್ ಈ ಸೀಸನ್ ಎಲ್ಲ ಒಂದು ಕಡೆ ವರ್ಸ್ಟ್ ಅಂತ ಅನಿಸಿತ್ತು ನನಗೆ ಪರ್ಸ್ನಲಿ. ಆ ಟೈಮಲ್ಲೂ ಕೂಡ ಜಗಳಗಳಾದಾಗ ಹೋದ್ಮೇಲೆ ಸಡನ್ ಸರ್ಪ್ರೈಸ್ ಆಗಿದ್ದಂಥದ್ದು ಹನುಮಂತಣ್ಣವರ ಎಂಟ್ರಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಆಮೇಲೆ ಅವ್ರು ಬಂದಮೇಲೆ ಡಿಫ್ರೆಂಟ್ ವೈಬ್ನ ತಗೊಬಂದರು. ಆ್ಯಂಡ್ ನಮಗೂ ಕೂಡ ತುಂಬ ಇಷ್ಟ ಆಗಿ ಶುರುವಾಯಿತು.
ಹನುಮಂತ.
ಪಕ್ಕ
ದೋಸ್ತ, ನಿನಗೆ ಅಭಿನಂದನೆಗಳು.
ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಆ್ಯಂಡ್ ಇಲ್ಲಿ ಇನ್ನೂ ತುಂಬ ಮಾತುಗಳಿರುತ್ತೆ, ಅದನ್ನು ನಮ್ಗೆ ಇವತ್ತು ತೋರಿಸ್ತಾರೆ. ಆ್ಯಂಡ್ ಜೊತೆಗೆ ತುಂಬ ಜನ ಕ್ವಶನ್ ಮಾಡ್ಬೋದು, ಬರೀ ಇವ್ರು ಮೂರು ಜನ ತೋರಿಸ್ತಾರಲ್ಲ ಏನು ಕತೆ ಅಂತ. ಇವತ್ತಿನ ಎಪಿಸೋಡಲ್ಲಿ ಕಂಪ್ಲೀಟ್ ಇವ್ರದ್ದಿರುತ್ತೆ, ನಾಳೆ ಎಪಿಸೋಡಲ್ಲಿ ಇನ್ನು ಮಿಕ್ಕಿದ ಮೂರು ಜನದಿರುತ್ತೆ. ಸೊ ಅಷ್ಟೇ. ಆ್ಯಂಡ್ ಜೊತೆಗೆ ಇವರೇ ಟಾಪ್ ತ್ರೀ ಅನ್ನೋ ಒಂದು ವಿಷಯಗಳ ಬಗ್ಗೆ ಕೂಡ ತುಂಬ ಚರ್ಚೆ ಆಗ್ತಿದೆ. ಹಂಗೂ ಇರ್ಬೋದು, ಇಲ್ಲದೇನು ಕೂಡ ಇರ್ಬೋದು. ನೋಡೋಣ ಯಾರ್ಯಾರು ಫೈಟ್ ಕೊಟ್ಟು ಎಲ್ಲಿವರೆಗೂ ಬರ್ತಾರೆ ಏನು ಕತೆ ಅಂತ. ಬಟ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು ವೋಟಿಂಗು. ಸೊ ವೋಟ್ ಮಾಡಿ. ಆ್ಯಂಡ್ ಇವ್ರು ಮೂರು ಜನದಲ್ಲಿ ಯಾರು ಗೆಲ್ಬೋದು ಅಂತ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಮೂರು ಜನ ಬಂದಾಗ ಅವ್ರಲ್ಲಿ ಯಾರು ಗೆಲ್ಬೋದು ಅಂತ ಮಾತಾಡೋಣ, ಓಕೆನಾ? ಒಟ್ಟಿನಲ್ಲಿ ಇವರೆಲ್ಲರೂ ಕೂಡ ತುಂಬ ಕಷ್ಟಪಟ್ಟು ಇಲ್ಲಿವರೆಗೂ ಬಂದಿದ್ದಾರೆ. ಸಪೋರ್ಟ್ ಮಾಡಿ ಗೈಸ್, ಎಷ್ಟು ಸಾಧ್ಯನ ಅಷ್ಟು ವೋಟ್ ಮಾಡಿ. ಒಳ್ಳೇದಾಗಲಿ ಎಲ್ಲರಿಗೂ ಕೂಡ. ಸಿಗೋಣ ಮತ್ತೆ. Thank you guys, love you guys, bye.